ಹಾಯ್ ಗೈಸ್, ನಾನು ನಿಮ್ಮ ivaankavitha. ನೋಡಿದ್ರಲ್ವ ನಮ್ಮ ಇವತ್ತಿನ ಪರಿಸ್ಥಿತಿ ಹೇಗಿದೆ ಅಂತೇಳಿ. ನೆನ್ನೆ ರಾತ್ರಿ ಮಳೆ ಬಂತು, ಮಳೆ ಬಂತು. ಆ ಮಳೆಗೆ ನೋಡಿದ್ರಲ್ವ ದಾರಿ ಫುಲ್ ನೀರು, ನಡಿಲಿಕ್ಕೂ ಆಗಲ್ಲ. ಒಂದೇ ಒಂದು ಗಾಡಿ ಸಹ, ಒಂದೇ ಒಂದು ವೆಹಿಕಲ್ ಹೋಗ್ತಾ ಇಲ್ಲ, ನೋಡಿದ್ರಲ್ವ. ಹಾಗೆಯೇ ಇಲ್ಲಿ ಹತ್ರ ಹತ್ರ ನೋಡ್ತಾ ಇರ್ಬೋದು ಮನೆಗಳಿದೆ. ಆ ಮನೆ ಒಳಗೆಲ್ಲ ನೀರು ಸೇರ್ಕೊಬಿಟ್ಟಿದೆ ಪಾಪ. ಮಳೆಗೆ ಫುಲ್ಲು ನೀರು ಮನೆ ಒಳಗೆಲ್ಲ ನೀರು ತುಂಬ್ಕೊಬಿಟ್ಟಿದ್ದಲ್ಲ. ಅಯ್ಯೋ, ಅವರು ಹೇಳೋದು ಬೇಡ ಪಾಪ, ಅವ್ರು ನೀರನ್ನ ತೆಗೆದು ಹೊರಗಡೆ ಹಾಕ್ತಾಯಿದ್ರೆ ಮತ್ತೆ ಮಳೆ ಬರ್ಬೇಕಾದ್ರೆ ಮತ್ತೆ ರೂಮ್ ಒಳಗೆಲ್ಲ ನೀರು ಸೇರ್ಕೊಳ್ತಾ ಇದೆ. ಆ ಥರ ಎಲ್ಲ ಆಗಿದೆ ಇಲ್ಲಿನ ಪರಿಸ್ಥಿತಿ. ಆಲ್ರೆಡಿ ನಿಮಗೆ ಗೊತ್ತಿರ್ಬೋದು ನಾವಿರೋದು ಯಾವ ಪ್ಲೇಸ್ ಅಂತ ಹೇಳ್ಬಿಟ್ಟು. ಕನ್ನೂರು ಮಣಾಲ್ ಅನ್ನೋ ಏರಿಯಾದಲ್ಲಿ ನಾವಿರೋದು, ನೋಡಿದ್ರಾ. ಹಾಗೆಯೇ ಇದೇನಂತ ನನಗೆ ಇದ್ರ ಹೆಸರು ನನಗೇನಂತ ಗೊತ್ತಿಲ್ಲ. ಸೊ ನಿಮಗೆ ಗೊತ್ತಿರ್ಬೋದು. ನೋಡಿದ್ರಲ್ವ ಆ ಮನೆಯಲ್ಲಿ ಹೆಂಗೆ ನೋಡಿದ್ರಲ್ವ, ಆ ಕಾಂಪೌಂಡ್ ಮೇಲೆ ಹಾಗೆಯೇ ಮನೆ. ಇಲ್ಲಿ ದಾರಿ ಫುಲ್ ನೀರಾದಾಗ ಅದು ನೋಡಿ ಹತ್ತೆ ಮನೆಯೊಳಗೆಲ್ಲೋಗಿ ಕೂತ್ಕೊಬಿಟ್ಟಿದೆ, ನೋಡಿದ್ರಲ್ವ. ನೋಡಿ, ಇದು ನಿಮಗೆ ಗೊತ್ತಿದ್ದರೆ ಏನಂತ ಇದ್ರ ಹೆಸರನ್ನ ನೀವು ಕಾಮೆಂಟ್ ಮಾಡಿ ಆಯಿತಾ. ನನಗೆ ಇದ್ರ ಹೆಸರು ಏನಂತ ಗೊತ್ತಿಲ್ಲ, ಸೊ ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಹಾಗೆಯೇ ನೋಡಿದ್ರಲ್ವ ಎಷ್ಟು ಇದೆ ಅಂತೇಳ್ಬಿಟ್ಟು. ಪಾಪ ಒಂದೊಂದು ಮನೆಗಳ ಮೇಲೆ ಅದೆಲ್ಲ ಒಳಗೆ ಹೋದರೆ ಊಟ ಮಾಡೋದು ಹೇಗೆ ಹೇಳಿ. ಹಾಗೆಯೇ ನಾನು ಈಗ ಬ್ಯಾಕ್ ಕ್ಯಾಮರಾ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿದ್ರೆ ಇವಾಗ ಮುಂದೆ ಹಿಂಗೆ ಹೋಗ್ತಾ ಇದ್ದಂಗೆ ನಿಮಗೆ ಗೊತ್ತಾಗುತ್ತೆ ನೋಡಿ ಎಷ್ಟು ನೀರು ಆ ಕಾಂಪೌಂಡ್ ಮೇಲೆ. ನೋಡಿದ್ರಲ್ವ, ಕಾಂಪೌಂಡ್ ಮೇಲೆ ಇನ್ನೂ ಜಾಸ್ತಿ, ಇನ್ನೂ ಇವತ್ತು ಮಳೆ ಇನ್ನೂ ಜಾಸ್ತಿ ಆದರೆ ಉಂಟಲ್ವಾ ಫುಲ್ ನೀರಾಗ್ಬಿಡುತ್ತೆ, ನೋಡಿದ್ರಲ್ವ. ಅಲ್ಲಿ ನೋಡಿ ಆ ಗೇಟ್ ಒಳಗಿಂದ ಮನೆ ಒಳಗೆಲ್ಲ ಪಾಪ ನೀರು ಹೋಗ್ಬಿಟ್ಟಿದೆ. ಮತ್ತು ದೊಡ್ಡ ವೆಹಿಕಲ್ ಎಲ್ಲಾದರೂ ಇದ್ರ ಮಧ್ಯದಲ್ಲಿ ಹೋದರೆ ಅದು ಮತ್ತೆ ಈಗ ನೀರಿನ ಅಲೆ ಹಿಂಗೆ ಜಾಸ್ತಿ ಆಗುತ್ತೆ ಅಲ್ವಾ, ಸೊ ಆವಾಗ ಇನ್ನೂ ಅವ್ರ ಮನೆ ಒಳಗೆಲ್ಲ ನೀರು ಹೋಗುತ್ತೆ. ಆ ಕಾರಣಕ್ಕೆ ಅಲ್ಲಿ ಸ್ವಲ್ಪ ಮುಂದುಗಡೆ ಈ ಕಡೆ ಯಾರು ಬರಬೇಡಿ ಅಂತ ಹೇಳ್ಬಿಟ್ಟು ವೆಹಿಕಲ್ ತಗೊಂಡು ದೊಡ್ಡ ದೊಡ್ಡ ಈಗ ಕಾರ ಅಂಥದ್ದೆಲ್ಲ ಬರ್ಬೋದು. ಆದರೆ ಬಂದರೆ ಏನು ಗೊತ್ತಾ, ಹೀಗೆ ಹಿಂಗೆ ಗಾಡಿ ಹಿಂಗೆ ಹೋಗ್ಬೇಕಾದ್ರೆ ಮತ್ತು ನೀರೆಲ್ಲ ಮನೆಯೊಳಗೆ ಮತ್ತೆ ಹೋಗುತ್ತೆ. ಅದಕ್ಕೆ ಅಲ್ಲಿ ಏನೋ ಹಗ್ಗ ಕಟ್ಟಿದ್ದಾರೆ, ಆಚೆಗಡೆ ಈಚೆಗಡೆ ಎರಡು ಸೈಡಲ್ಲಿ ಹಿಂಗೆ ಎಳ್ದು ಕಟ್ಟಿದ್ದಾರೆ, ಯಾಕಂದರೆ ಆ ಕಡೆ ವೆಹಿಕಲ್ ಯಾವುದು ಹೋಗ್ಬಾರ್ದು ಅನ್ನೋ ಕಾರಣಕ್ಕೆ. ಸೊ ನೋಡಿದ್ರಲ್ವ, ಹೀಗೇ ಇದು ನಾವು ಒಂದು ಬೆಳಗಿನ ಜಾವ ಒಂದು 10-11 ಗಂಟೆ ಆಗೋಷ್ಟೊತ್ತಿಗೆ, ಇಂದು ಬೆಳಿಗ್ಗೆ 10-11 ಗಂಟೆಗೆ ಮಾಡಿರೋ ವಿಡಿಯೋ. ಹಾಗೆಯೇ ಸಂಜೆ ಮತ್ತೆ ಸ್ವಲ್ಪ ನೀರೆಲ್ಲಾದರೂ ಕಡಿಮೆ ಆಗಿದೆಯಾ ಅಂತ ನೋಡಲಿಕ್ಕೆ ಅಂತ ಹೇಳ್ಬಿಟ್ಟು ನಾನು ಮತ್ತು ನಮ್ಮ ಹಸ್ಬೆಂಡ್ ಹಾಗೆಯೇ ಗಾಡಿಯಲ್ಲಿ ಬಂದು ನೋಡೋಣ ಅಂತ ನೋಡಬೇಕಾದ್ರೆ ಇನ್ನೂ ಜಾಸ್ತಿನೇ ಅದು ಕಾಣ್ತಾ ಇದೆ, ನೋಡಿದ್ರಲ್ವ. ಬೆಳಿಗ್ಗೆ ನಾವು ಇಷ್ಟಕ್ಕೆ ನೀರು ಇರಲಿಲ್ಲ. ನಮ್ಮ ಮನೆಯಿಂದ ಈ ಕಡೆ ಹಿಂಗೆ ಮುಂದೆ ಹೋಗೋದ್ರೆಲ್ಲ ಅಷ್ಟು ನೀರು ಇರಲಿಲ್ಲ. ನೋಡ್ಬೇಕಾದ್ರೆ ನಮ್ಮ ಮನೆ ದಾರಿ ಮುಂದೆ ಎಲ್ಲ ಫುಲ್ಲು ನೀರು ಹಿಂಗೆ ನೋಡಿದ್ರಲ್ವ ಹೇಗೆ ಅಂತ. ಸಂಜೆ ನೋಡೋಣ ನೀರು ಕಡಿಮೆ ಆಗಿರ್ಬೋದು ಅಂತ ಯೋಚನೆ ಮಾಡಿದ್ರು. ನೋಡ್ಬೇಕಾದ್ರೆ ನೋಡಿ ಈ ಕಡೆ ಫುಲ್ ಹಿಂಗೆ ನೀರು ಜಾಸ್ತಿ, ಆ ಕಡೆಗೆ ಹೋಗಲಿಕ್ಕೇ ಆಗಲ್ಲ. ಮತ್ತು ಈ ಕಡೆ ನೋಡಿ, ಇಲ್ಲಿಂದ ನಾವು ಸ್ವಲ್ಪ ಮುಂದೆ ಹೋಗಿ ನೋಡೋಣ ಅಂತ ಹೇಳ್ಬಿಟ್ಟು ಮುಂದೆ ಹೋದೋ. ನೋಡಬೇಕಾದ್ರೆ ಅದು ಹಾಗೇನೆ ಆಯಿತು, ಮುಂದೆ ಹೋಗ್ಲಿಕ್ಕಾಗಲ್ಲ. ಮತ್ತು ಹಾಗೇನೆ ಗಾಡಿ ತಿರ್ಸ್ಕೊಂಡು ಮತ್ತೆ ಹಿಂಗೇನೆ ನಾವು ರಿಟರ್ನ್ ಬಂದು, ಯಾಕಂದ್ರೆಲ್ಲ ನೋಡಿದ್ರಲ್ವ ಫುಲ್ ಹಿಂಗೆ ನೀರು ತುಂಬ್ಕೊಬಿಟ್ಟಿದ್ದೆ. ನೋಡಿದ್ರೆ ನಮ್ಮ ಇವತ್ತಿನ ಪರಿಸ್ಥಿತಿ, ಏನಾದರೂ ತಿನ್ನಲಿಕ್ಕೆ ತಗೊಬರ್ಬೇಕು, ಊಟದ ವ್ಯವಸ್ಥೆಗೆ ಏನಾದರೂ ತಗೊಬರ್ಬೇಕಂತ ಎಲ್ಲರೂ ಹೋಗ್ಲಿಕ್ಕೆ ಆಗಲ್ಲ, ಹಿಂಗೆ ನಡ್ಕೊಂಡು ಹೋಗ್ಬೇಕಾಗುತ್ತೆ ನೀರು ಮಧ್ಯದಲ್ಲಿ.
ಹಾಗೆಯೇ ಇವಾಗ ನಾವು ಆ ಕಡೆ ಹೋಗ್ಲಿಕ್ಕಾಗಲ್ಲ, ಈ ಕಡೆ ಹೋಗ್ಲಿಕ್ಕಾಗಲ್ಲ. ಮತ್ತು ನಾವು ಹಂಗೇನೆ ರಿಟರ್ನ್ ಬಂದು ಮುಂದೆ ತೋರ್ಸೋಣ ಅಂತ ನೋಡ್ಬೇಕಾದ್ರೆ ಗಾಡಿ ಎತ್ಕೊಂಡು ಹೋಗ್ಲಿಕ್ಕಾಗಲ್ಲ, ಮತ್ತು ನೀರು ಬೇರೆ ಜಾಸ್ತಿ ಆಗಿದೆ. ಹಾಗೆಯೇ ನಾವು ಮತ್ತೆ ರಿಟರ್ನ್ ಮನೆಗೆ ಬಂದು. ಹಾಗೆಯೇ ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ನೋಡಿದ್ರಲ್ವ ನಮ್ಮ ಪರಿಸ್ಥಿತಿ ಹೇಗಿದೆ ಅಂತ ಹೇಳ್ಬಿಟ್ಟು. ಈಗ ನಮ್ಮ ಹಸ್ಬೆಂಡ್ ಕೆಲಸಕ್ಕೂ ಹೋಗಿಲ್ಲ ಪಾಪ ಅವರು, ಏನೂ ಇಲ್ಲ. ನನಗೊಂದು ಇದನ್ನೊಂದು ವ್ಲಾಗ್ ಮಾಡಬೇಕು ಅಂತ ಹೇಳಿದ್ದಕ್ಕೆ ನನ್ನ ಇಲ್ಲಿ ತನಕ ಕರ್ಕೊಂಡು ಬಂದು ನೋಡಿದ್ರಲ್ವ. ಬೆಳಿಗ್ಗೆ ಹೇಗಿತ್ತು, ಸಂಜೆ ಆಗೋಷ್ಟೊತ್ತಿಗೆ ಮತ್ತೆ ಎಷ್ಟು ನೀರು ಬಂತು ಅಂತ. ಬೆಳಿಗ್ಗೆ ಇಲ್ಲಿ ನಾವೀಗ ನಿಂತ ಜಾಗದಲ್ಲಿ ನೀರು ಇರಲಿಲ್ಲ, ಇವಾಗ ನೋಡಿದ್ರೆ ಜಾಸ್ತಿನೇ ನೀರು ಬಂತು. ನೋಡಿದ್ರಲ್ವ ಹೇಗಿದೆ ಅಂತ ಹೇಳ್ಬಿಟ್ಟು. ಇದು ನಮ್ಮ ಏರಿಯಾ ನೋಡಿ ಹೇಗಿದೆ ಅಂತೇಳಿ. ಹಾಗೆಯೇ ಇವತ್ತಿನ ಈ ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾಯಿರಿ ನಮ್ಮ ವೀಡಿಯೋಗೆ. ಹೀಗೇ ಒಳ್ಳೊಳ್ಳೆ ವ್ಲಾಗ್ಸ್ ಎಲ್ಲ ಹಾಕ್ತಾ ಇರ್ತೀನಿ, ಎಲ್ಲರೂ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋಸ್ದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.